ಕೇಳುಗರಿಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಜನವರಿ 24 ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಈ ಕುರಿತು Prerana Educational and Social Trust ಅಂದರೆ PES ಸಮೂಹ ಸಂಸ್ಥೆಯ ಮುಖ್ಯ ಆಡಳಿತ ಸಂಯೋಜನಾಧಿಕಾರಿಗಳಾದಂತಹ ಡಾ RN Nagaraj ಅವರೊಡನೆ ಸಂದರ್ಶನ ಮೂಡಿಬರಲಿದೆ.
ಕೇಳುಗರೆ, ಇಂದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನ. ಹೌದು, ಪ್ರತಿ ವರ್ಷ ಜನವರಿ 24ನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಆಚರಿಸಲಾಗುತ್ತೆ. ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತಂದರೆ ಏನು, ಯಾಕಾಗಿ ಆಚರಿಸ್ತೀವಿ, ಇದರ ಮಹತ್ವ ಏನು, ಇದನ್ನೆಲ್ಲವನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ Prerana Education and Social Trust ಅಂದರೆ PES ಸಮೂಹ ಸಂಸ್ಥೆಯ ಮುಖ್ಯ ಆಡಳಿತ ಸಂಯೋಜನಾಧಿಕಾರಿಗಳಾದಂತಹ ಡಾಕ್ಟರ್ ನಾಗರಾಜ್ ಆರ್ ಅವರು ನಮ್ಮೊಟ್ಟಿಗಿದ್ದಾರೆ. ನಾಗರಾಜ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಮೊದಲನೇದಾಗಿ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಹಾರ್ದಿಕ ಶುಭಾಶಯಗಳನ್ನು ತಮಗೆ ಹೇಳ್ತಾನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ.
ನಮಸ್ಕಾರ ಸರ್. ನಾನು ಕೂಡ ನಮ್ಮ ರಾಜ್ಯದ ಎಲ್ಲ ಶ್ರೋತೃಗಳಿಗೆ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಡಾಕ್ಟರ್ ನಾಗರಾಜ್ ಅವರೇ, ಈಗ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಶುಭಾಶಯವನ್ನು ಹೇಳಿಬಿಟ್ರಿ.
Yes sir.
ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತಂದ್ರೆ ಏನು, ಇದಕ್ಕೆ ಏನಾದರೂ ಇತಿಹಾಸ ಇದೆಯಾ, ಇಲ್ಲ ಇದಕ್ಕೆ ಏನಾದರೂ ಧ್ಯೇಯವಾಕ್ಯ ಇದೆಯಾ ಅನ್ನೋದನ್ನು ಕೂಡ ನಮ್ಮ ಕೇಳುಗರಿಗೆ ಹೇಳಬೇಕು.
ಸಂತೋಷ ಸರ್. ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಪ್ರತಿ ವರ್ಷ ಜನವರಿ 24ರಂದು ಆಚರಿಸಲಾಗುತ್ತದೆ. 3 ಡಿಸೆಂಬರ್ 2018ರಂದು ಯುನೈಟೆಡ್ ನೇಷನ್ಸ್ ಜನರಲ್ ಅಂಗೀಕರಿಸಿದ ನಿರ್ಣಯದ ಮೂಲಕ ಜನವರಿ 24ನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವೆಂದು ಘೋಷಿಸಲಾಯಿತು. ಆನಂತರದಲ್ಲಿ 24 ಜನವರಿ 2019ರಂದು ಮೊದಲ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಆಚರಿಸಲಾಯಿತು. 2020ರಲ್ಲಿ ಒಂದು ಥೀಮನ್ನು ಆರಿಸ್ಕೊಂಡ್ರು, ಅದು ಜನತೆ, ಸಮೃದ್ಧಿ ಮತ್ತು ಶಾಂತಿಗಾಗಿ ಕಲಿಯುವುದು. 21ರಲ್ಲಿ ಕೋವಿಡ್-19 ಜನರೇಷನ್ಗಾಗಿ ಶಿಕ್ಷಣವನ್ನು ಪಡೆಯುವುದು ಮತ್ತು ಪುನಶ್ಚೇತನಗೊಳಿಸುವುದು. 2022ರ ಥೀಮ್ ಏನು ಅಂತ ಹೇಳಿದರೆ ಏರಿಳಿತಗಳನ್ನು ಸರಿದೂಗಿಸುವುದು ಹಾಗೂ ಶಿಕ್ಷಣವನ್ನು ಪರಿವರ್ತಿಸುವುದು. 2023ರ ಥೀಮು ಜನರಿಗಾಗಿ ಹೂಡಿಕೆ ಮಾಡುವುದು, ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡುವುದು ಅಂತ ಹೇಳಿ ಥೀಮ್ಗಳನ್ನು ಮಾಡಿಕೊಂಡು ಪ್ರತಿ ವರ್ಷ ಅದರ ಮೇಲೆ ತುಂಬ ಅಗಾಧವಾದ ಡಿಸ್ಕಷನ್ನ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದಾರೆ. 2024ರ ಕಳೆದ ವರ್ಷದ ಥೀಮು ಶಾಶ್ವತ ಶಾಂತಿಗಾಗಿ ಕಲಿಕೆ. ಈಗ 2025ರ ಥೀಮು ತುಂಬ ಉತ್ಕೃಷ್ಟವಾಗಿದೆ, ಚೆನ್ನಾಗಿದೆ. ಏನು ಅಂತ ಹೇಳಿದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಕರಿತೀವಿ, ಕೃತಕ ಬುದ್ಧಿ ಮತ್ತು ಶಿಕ್ಷಣ, ಯಾಂತ್ರೀಕೃತಗೊಂಡ ಜಗತ್ತಿನಲ್ಲಿ ಮಾನವ ಸಂಪನ್ಮೂಲವನ್ನು ಉಳಿಸುವುದು. ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಈ ವರ್ಷ 24 ಜನವರಿ 25ರಂದು ಆಚರಿಸಲಾಗುತ್ತಿದೆ.
ಇಲ್ಲಿ ಪ್ರತಿ ವರ್ಷ ಒಂದೊಂದು ರೀತಿಯ ಥೀಮನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ ಅಂತಂದಾಗ, ಈ ವರ್ಷದ ಥೀಮು ಕೃತಕ ಬುದ್ಧಿಮತ್ತೆ ಹಾಗೂ ಶಿಕ್ಷಣ ಅಂತಿದೆ.
ಹೌದು ಸರ್, ಹೌದು.
ಹಿಂದಿನದನ್ನೆಲ್ಲವನ್ನ ನೋಡಿದ್ರೆ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನ ಸಮೃದ್ಧಿ ಶಾಂತಿ ಆಯಿತು, ಕೋವಿಡ್ಗಾಗಾಯಿತು, ಹಾಗೆಯೇ ಎಲ್ಲರಿಗೂ ಸಮಾನತೆ ಅನ್ನುವಂಥ ಶಿಕ್ಷಣ ಆಯಿತು, ಜನರಿಗಾಗಿ ಹೂಡಿಕೆ ಅಂತ ಆಯಿತು, ಶಾಶ್ವತ ಶಾಂತಿಯನ್ನು ಮುಗಿಸಿದ ನಂತರದಲ್ಲಿ ಈಗಿನ ಬಹಳ ಪ್ರಸಿದ್ಧಿ ಪಡೆದಂತಹದ್ದು ಜನಮಾನಸವಾದಂತಹ ಕೃತಕ ಬುದ್ಧಿಮತ್ತೆಯನ್ನು ಈ ಸಾರಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಸರ್. ಕೃತಕ ಬುದ್ಧಿಮತ್ತೆ. ಹೌದು ಸರ್, ಹೌದು.
ಇಷ್ಟೆಲ್ಲ ಇಟ್ಕೋತಾ ಹೋಗ್ತಿದೀವಲ್ಲ ನಾವು, ಯಾಕೆ ಈ ದಿನವನ್ನು ಆಚರಿಸಬೇಕಾಗಿದ್ರೆ?
ಈ ದಿನವು ಶಿಕ್ಷಣದ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿಯುತ್ತದೆ. ಉತ್ತಮವಾದ ಹಾಗೂ ಶಾಂತಿಯುತವಾದ ಜಗತ್ತನ್ನು ರೂಪಿಸಲು ಈ ಒಂದು ಡಿಸ್ಕಷನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆ, ಅದು ಬೇಕೇ ಬೇಕು. ಈ ಅಂತಾರಾಷ್ಟ್ರೀಯ ಶಿಕ್ಷಣದ ಘೋಷಣೆ ಶಿಕ್ಷಣವಿಲ್ಲದೆ ಪ್ರಗತಿ ಸಾಧ್ಯವಿಲ್ಲ, ಎಲ್ಲರಿಗೂ ಶಿಕ್ಷಣವನ್ನು ನೀಡುವುದರ ಮೂಲಕ ಸಮೃದ್ಧ ಜಗತ್ತನ್ನು ನಿರ್ಮಿಸುವುದಾಗಿದೆ. ಈ ಥೀಮ್ ಯಾಕೆ ಆರಿಸ್ಕೊಳ್ತಾ ಇದ್ದಾರೆ ಪ್ರತಿ ವರ್ಷ 2019ರಿಂದ ಇಲ್ಲಿ ತನಕ ಅಂತ ಹೇಳಿದರೆ, ಕ್ಷಿಪ್ರ ತಾಂತ್ರಿಕ ಪ್ರಗತಿಗಳ ಹಿನ್ನೆಲೆಯಲ್ಲಿ ಮಾನವ ಸಮುದಾಯಕ್ಕೆ ಆದ್ಯತೆಯನ್ನು ನೀಡುವ ಅಗತ್ಯವನ್ನು ಥೀಮ್ ಒತ್ತಿ ಹೇಳುತ್ತದೆ. ತಂತ್ರಜ್ಞಾನದ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಪ್ರಭಾವ ಬೀರಲು ಶಿಕ್ಷಣವು ಜನರಿಗೆ ಹೇಗೆ ಸಹಾಯ ಮಾಡುತ್ತದೆ ಎನ್ನುವುದರ ಕುರಿತು ಪ್ರತಿಬಿಂಬಿಸಲು ಇದು ಪ್ರೋತ್ಸಾಹಿಸುತ್ತದೆ. ಶಿಕ್ಷಣವು ಎಲ್ಲರಿಗೂ ಲಭ್ಯವಾಗುವಂತೆ ನೋಡಿಕೊಳ್ಳುವ ಗುರಿಯನ್ನೂ ಸಹ ಹೊಂದಿದೆ. ಈಗ ಎಐ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರನ್ನೂ ಕೂಡ ಏನು ಮಾಡಬೇಕು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರ್ಲ್ಡಲ್ಲಿ ಅನ್ನೋದನ್ನು ಕೂಡ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಏಕೆ ಈ ಥೀಮ್ ಮುಖ್ಯ ಅಂತ ಒಂದು ನಮ್ಮನ್ನು ನಾವು ಕ್ವಶನ್ ಮಾಡಿಕೊಂಡ್ರೆ, ಎಐ ಚಾಲಿತ ವ್ಯವಸ್ಥೆಗಳು ಹೆಚ್ಚು ಅತ್ಯಾಧುನಿಕಗೊಳ್ಳುತ್ತಿವೆ. ಮಾನವ ಉದ್ದೇಶ ಮತ್ತು ಯಂತ್ರಚಾಲಿತ ಕ್ರಿಯೆಯ ನಡುವಿನ ಗಡಿಗಳು ಮಸುಕಾಗದೇ ಇರೋ ಥರ ನೋಡ್ಕೋಬೇಕಾಗಿದೆ. ಎಐ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರನ್ನು ಬೆಂಬಲಿಸುತ್ತದೆ ಮತ್ತು ಅದನ್ನು ಸುರಕ್ಷಿತವಾಗಿ ಮತ್ತು ನೈತಿಕವಾಗಿ ಬಳಸಲು ಎಲ್ಲ ಬಳಕೆದಾರರಿಗೆ ಉಪಕರಣಗಳು ಲಭ್ಯವಿದೆ ಮತ್ತು ಅವರಿಗೆ ಈ ಸಂಬಂಧಿತ ಜ್ಞಾನವಿದೆ ಎಂದು ಖಚಿತಪಡಿಸಿಕೊಳ್ಳುವುದು ಮುಖ್ಯವಾಗಿದೆ. ಹಾಗಾಗಿ ಇದನ್ನೆಲ್ಲ ಡಿಸ್ಕಷನ್ಗೆ ಈ ವರ್ಷ ತಗೊಳ್ತಾ ಇದ್ದಾರೆ ಸರ್.
ಒಂದಿದೆ ಡಾಕ್ಟರ್ ನಾಗರಾಜ್ ಅವರೇ, ಇಲ್ಲಿ ಇನ್ನೊಂದಾಗ್ಬಿಡುತ್ತೆ.
Yes sir.
ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತಲೂ ಕೂಡ ಒಂದು ದಿನವನ್ನು ಆಚರಿಸಲಾಗುತ್ತೆ. ಇದು ಕೂಡ ಶಿಕ್ಷಣ ದಿನದ ಅತ್ಯಂತ ಪ್ರಮುಖವಾದಂಥ ಅಂಶ.
ಹೌದು ಸರ್, ಹೌದು. ಹೌದು ಸರ್, ಹೌದು.
ಇದೇನು ಇದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಶಿಕ್ಷಣ ದಿನಾಚರಣೆಯಲ್ಲಿ ಆಚರಣೆ?
ಭಾರತದಲ್ಲಿ ಪ್ರತಿ ವರ್ಷ ಜನವರಿ 24ರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವೆಂದು ಆಚರಿಸಲಾಗ್ತಾ ಇದೆ. ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಮಂತ್ರಿಗಳಾಗಿದ್ದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ಗೌರವಾರ್ಥವಾಗಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸ್ತಾ ಇದ್ದಾರೆ ಸರ್. ಅವರ
ಭಾರತದ ಮೊದಲ ಶಿಕ್ಷಣ ಮಂತ್ರಿಗಳಾಗಿದ್ದಂತಹ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ಗೌರವಾರ್ಥವಾಗಿ ನವೆಂಬರ್ 11ಕ್ಕೆ ಆಚರಿಸುವಂಥದ್ದು.
ಹೌದು ರಾಷ್ಟ್ರೀಯ. ಹೌದು ಸರ್, ಹೌದು ಹೌದು
ಆದರೆ ನಾವು ಈ ಜನವರಿ 24ಕ್ಕೆ ಮಾತ್ರ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಹೇಳ್ತೀವಿ. ಈ ಸಾರಿಯ ಘೋಷಣೆಯು ಕೂಡ ಒಂದಿದೆ, ಅದು ಯಾವುದಿದೆ?
ಹೌದು ಸರ್, ಹೌದು. ಅದು ಎಐ ಮತ್ತು ಶಿಕ್ಷಣ ಯಾಂತ್ರೀಕೃತಗೊಂಡ ಜಗತ್ತಿನಲ್ಲಿ ಮಾನವ ಸಂಪನ್ಮೂಲವನ್ನು, ಮಾನವ ಸಮೂಹವನ್ನು ಸಂರಕ್ಷಿಸುವುದು.
ಹಾಂ,
ಆ ಥೀಮನ್ನು ಇಟ್ಕೊಂಡು ಈಗ ಪ್ರಪಂಚದಾದ್ಯಂತ ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಆಚರಿಸ್ತಾ ಇದ್ದಾರೆ.
ಹೌದು, ಶಿಕ್ಷಣ ಇಲ್ಲದೆ ಪ್ರಗತಿ ಸಾಧ್ಯನೇ ಇಲ್ಲ.
ಹೌದು
ಪ್ರತಿಯೊಬ್ಬನಿಗೂ ಕೂಡ ಶಿಕ್ಷಣ ಅತಿ ಅವಶ್ಯಕ, ಅನಿವಾರ್ಯ.
ಹೌದು ಸರ್, ಹೌದು ಹೌದು,
ಎಲ್ಲರಿಗೆ ಶಿಕ್ಷಣವನ್ನು ನೀಡುವುದರ ಮೂಲಕ ಕಂಪ್ಲೀಟ್ ಆಗಿ ಒಂದು ಒಳ್ಳೆಯ ಜಗತ್ತನ್ನು ನಿರ್ಮಾಣ ಮಾಡುವಂತಹ ಉದ್ದೇಶ ಈ ಒಂದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನದಿರುತ್ತೆ.
ನಿಜ ನಿಜ,
ಹಾಗೇನೆ ತಾವು ಈ ಎಲ್ಲ ಥೀಮ್ಗಳ ಬಗ್ಗೆ ಮಾತನಾಡ್ತಾ ಹೋಗ್ತಾ ಇದ್ರಿ. ಈ ಒಂದು ಥೀಮನ್ನು ಇಟ್ಕೊಂಡು ಆಚರಿಸುವಂತಹ ಸಂದರ್ಭದಲ್ಲಿ ಹತ್ತು ಹಲವು ಸಮಸ್ಯೆಗಳು ಕೂಡ ಬರ್ತಾ ಹೋಗುತ್ತೆ.
ಹೌದು ಸರ್, ಹೌದು
ಆ ಸಮಸ್ಯೆಗಳನ್ನು ನಿವಾರಿಸೋದ್ರ ಬಗ್ಗೆ ಚರ್ಚೆಗಳನ್ನು ಕೂಡ ನಡೆಸುವಂತಹ ದಿನ ಇದಾಗಿರುತ್ತೆ.
ಹೌದು.
ಹಾಗೇನೆ ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಕುರಿತು ಇನ್ನೊಂದಿಷ್ಟು ಮಾಹಿತಿಯನ್ನು ಕೊಡೋದಾದ್ರೆ,
ಮಾಡೋದಾದರೆ ಈ AI ಮತ್ತು ಶಿಕ್ಷಣ ಅಂತ ನಾವೇನು ಈಗ ಆರಿಸ್ಕೊಂಡಿದ್ದಾರೆ ಜನವರಿ 24, 2025ನೇ ದಿನ ಅಲ್ಲ, ಅಮೇರಿಕಾದಲ್ಲಿ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಡಿಸ್ಕಷನ್ ನಡೀತಾ ಇದೆ. ಯಾಂತ್ರೀಕೃತಗೊಂಡ ಜಗತ್ತಿನಲ್ಲಿ ಮಾನವ ಸಂಪನ್ಮೂಲವನ್ನು, ಸಮೂಹವನ್ನು ಸಂರಕ್ಷಿಸುವುದು ಹೇಗೆ ಅನ್ನೋದನ್ನು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಯಾಂತ್ರೀಕೃತಗೊಂಡ ಜಗತ್ತಿನಲ್ಲಿ ಮಾನವ ಏಜೆನ್ಸಿಯನ್ನು, ಮಾನವ ಸಂಪನ್ಮೂಲವನ್ನು ಸಂರಕ್ಷಿಸುವುದು ಎಂಬ ವಿಷಯದ ಅಡಿಯಲ್ಲಿ 25ರ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವು ವ್ಯಕ್ತಿಗಳು ಮತ್ತು ಸಮುದಾಯಗಳನ್ನು ಮುನ್ನಡೆಸಲು, ಅರ್ಥ ಮಾಡಿಕೊಳ್ಳಲು ಮತ್ತು ತಾಂತ್ರಿಕ ಪ್ರಗತಿಯ ಮೇಲೆ ಪ್ರಭಾವವನ್ನು ಬೀರಲು ಶಿಕ್ಷಣದ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ.
ಹಾಗೇನೆ ಇಲ್ಲಿ ನೀವು ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಹೇಳೋದಿದ್ರೆ, ಯಾವುದೇ ರೀತಿಯ ತಾರತಮ್ಯ ಇರಬಾರ್ದು ಅಂತೆಲ್ಲ ಹೇಳ್ಬಿಡ್ತೀರಿ. ಹಾಗೇನೆ ಎಷ್ಟು ಯುವಕರಿದ್ದಾರೆ, ಯುವತಿಯರು ಈ ಒಂದು.
ಹೌದು ಸರ್, ಹೌದು. ಮುಂದೆ ಹೋಗ್ತಾ ಹೋಗ್ತಾ ಕೆಲವು ಅಂಕಿ ಸಂಖ್ಯೆಗಳನ್ನು ಕೂಡ ಕೊಡ್ತೇನೆ. ಕಂಪ್ಯೂಟರ್ ಮತ್ತು AI ಚಾಲಿತ ವ್ಯವಸ್ಥೆಗಳು ಹೆಚ್ಚು ಅತ್ಯಾಧುನಿಕವಾಗುತ್ತಿದ್ದಂತೆ ಮಾನವನ ಉದ್ದೇಶ ಮತ್ತು ಯಂತ್ರಚಾಲಿತ ಕ್ರಿಯೆಯ ನಡುವಿನ ಗಡಿಗಳು ಸಾಮಾನ್ಯವಾಗಿ ಮಸುಕಾಗುತ್ತವೆ. ತಾಂತ್ರಿಕ ವೇಗವರ್ಧನೆಯ ಯುಗದಲ್ಲಿ ಮಾನವ ಸಂಪನ್ಮೂಲವನ್ನು ಹೇಗೆ ಸಂರಕ್ಷಿಸುವುದು, ಮರು ವ್ಯಾಖ್ಯಾನಿಸುವುದು ಮತ್ತು ಆದರ್ಶಪ್ರಾಯವಾಗಿ ಉನ್ನತೀಕರಿಸುವುದು ಎನ್ನುವುದರ ಕುರಿತು ನಿರ್ಣಾಯಕ ಪ್ರಶ್ನೆಗಳನ್ನು ಎತ್ತುವುದಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಇಟ್ಟುಕೊಂಡು ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಕುರಿತು ನಾವು ಹೇಳಬೇಕು ಅಂತ ಹೇಳಿದೆ, ಶಿಕ್ಷಣವು ಮಾನವನ ಹಕ್ಕು, ಸಾರ್ವಜನಿಕ, ಹೌದು, ಇದು ಕೂಡ ಒಂದು ಹಕ್ಕು.
ಹೌದು, ಇದು ನಮ್ಮ ಒಂದು ಮೂಲಭೂತ ಹಕ್ಕಿನಲ್ಲಿ ಇದು ಕೂಡ ಒಂದಾಗ್ಬಿಟ್ಟಿದೆ.
ಶಿಕ್ಷಣವು ಮಾನವನ ಹಕ್ಕು, ಸಾರ್ವಜನಿಕ ಒಳಿತು ಮತ್ತು ಸಾರ್ವಜನಿಕ ಜವಾಬ್ದಾರಿನೂ ಕೂಡ ಹೌದು. ಶಾಂತಿ ಮತ್ತು ಅಭಿವೃದ್ಧಿಗಾಗಿ ಶಿಕ್ಷಣದ ಪಾತ್ರವನ್ನು ತಿಳಿಸಲು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಜನವರಿ 24ನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವೆಂದು ಘೋಷಿಸಿದೆ. ಯಾವುದೇ ರೀತಿಯ ತಾರತಮ್ಯಗಳಿಲ್ಲದೆ ಎಲ್ಲರನ್ನೂ ಒಳಗೊಂಡ ಮತ್ತು ಸಮಾನ ಗುಣಮಟ್ಟದ ಶಿಕ್ಷಣ ಮತ್ತು ಜೀವಮಾನದ ಅವಕಾಶಗಳಿಲ್ಲದೆ ದೇಶಗಳು ಲಿಂಗ ಸಮಾನತೆಯನ್ನು ಸಾಧಿಸುವಲ್ಲಿ ಯಶಸ್ವಿಯಾಗುವುದಿಲ್ಲ ಮತ್ತು ಲಕ್ಷಾಂತರ ಮಕ್ಕಳು, ಯುವಕರು ಮತ್ತು ವಯಸ್ಕರನ್ನು ಹಿಂದೆ ಬೀಳುತ್ತಿರುವ ಬಡತನದ ಚಕ್ರವನ್ನು ಮುರಿಯಲು ಸಾಧ್ಯವಾಗುತ್ತಿಲ್ಲ. ಇಂದು ಪ್ರಪಂಚದಲ್ಲಿ 250 ಮಿಲಿಯನ್ ಮಕ್ಕಳು ಮತ್ತು ಯುವಕರು ಶಾಲೆ ಮತ್ತು ಕಾಲೇಜುಗಳಿಂದ ಹೊರಗುಳಿದಿದ್ದಾರೆ ಮತ್ತು 763 ಮಿಲಿಯನ್ ವಯಸ್ಕರು ಪ್ರಪಂಚದಲ್ಲಿ ಅನಕ್ಷರಸ್ಥರಾಗಿದ್ದಾರೆ. ಅವರ ಶಿಕ್ಷಣದ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತಿದೆ ಮತ್ತು ಅದನ್ನು ಒಪ್ಪಿಕೊಳ್ಳಲಾಗುವುದಿಲ್ಲ. ಇದೀಗ ಶಿಕ್ಷಣವನ್ನು ಪರಿವರ್ತಿಸುವ ಸಮಯವೂ ಕೂಡ ಬಂದಿದೆ ಇನ್ನು.
ಒಂದಾಗುತ್ತೆ ಡಾಕ್ಟರ್ ನಾಗರಾಜ್ ಅವರೇ, ಎಲ್ಲವೂ ಕೂಡ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಬಗ್ಗೆ ತಾವು ಹೇಳ್ತಾ ಇದ್ರಿ. ಯಾವುದೇ ಒಂದು ಶಿಕ್ಷಣವನ್ನು ಪಡ್ಕೊಂಡವನಿರ್ಬೋದು, ಇಲ್ಲ ಒಂದು ಶಾಲೆ ಇರ್ಬೋದು, ಅದಕ್ಕೆ ಒಬ್ಬ ನಾಯಕತ್ವದ ಗುಣವನ್ನು ಬೆಳೆಸುವಂತಹ ಒಂದು ಶಿಕ್ಷಣ ಇವೆಲ್ಲ ನಡಿಬೇಕಾಗುತ್ತಲ್ವಾ?
ಹೌದು ಸರ್, ಹೌದು ಹೌದು ಸರ್, ಹೌದು. ಆ ಉತ್ತಮ ಶಾಲೆಗಳಿಗೆ ಉತ್ತಮ ಶಾಲಾ ನಾಯಕತ್ವದ ಅಗತ್ಯವಿದೆ. ನಮ್ಮ ಥ್ರೂಔಟ್ the world, ಇಡೀ ಪ್ರಪಂಚದಾದ್ಯಂತ ನಾವು ಹೇಳಬೇಕು ಅಂತ ಹೇಳಿದರೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಉತ್ತಮ ನಾಯಕತ್ವವು ಅಗತ್ಯಗತ್ಯವಾಗಿದೆ. ಕಲಿಕೆಯ ಫಲಿತಾಂಶಗಳ ಮೇಲೆ ಪ್ರಭಾವ ಬೀರುವ ಎರಡನೆಯ ಪ್ರಮುಖ ಅಂಶವಾಗಿದೆ. ಪರಿಣಾಮಕಾರಿ ನಾಯಕತ್ವವು ಶಾಲೆಗಳಲ್ಲಿ ಮತ್ತು ಸರ್ಕಾರದಲ್ಲಿ ಸೇರಿದಂತೆ ವಿವಿಧ ಹಂತಗಳಲ್ಲಿ ಗಮನಿಸಬಹುದಾಗಿದೆ. ಇತ್ತೀಚಿನ ಆವೃತ್ತಿಯು ಉತ್ತಮ ಶೈಕ್ಷಣಿಕ ನಾಯಕತ್ವಕ್ಕಾಗಿ ಜಾಗತಿಕ ಶಿಕ್ಷಣ ಮಾನಿಟರಿಂಗ್ ವರದಿಯ ಅಗತ್ಯಗಳನ್ನು ಪರಿಶೀಲಿಸುತ್ತಿದೆ. ಅವುಗಳು ಪ್ರಪಂಚದಾದ್ಯಂತ ಹೇಗೆ ಭಿನ್ನವಾಗಿರುತ್ತವೆ ಮತ್ತು ಕಾಲಾನಂತರದಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಇದು ನಾಯಕತ್ವವನ್ನು ಮುನ್ನಡೆಸುವ ದೃಷ್ಟಿಕೋನಗಳು, ಸುಧಾರಿತ ಶಿಕ್ಷಣದ ಫಲಿತಾಂಶಗಳಿಗೆ ಕಾರಣವಾಗುವ ಅಭ್ಯಾಸಗಳು ಮತ್ತು ಪರಿಣಾಮಕಾರಿ ನಾಯಕತ್ವದ ಮೇಲೆ ಬಾಹ್ಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಆಡಳಿತ ಅಂಶಗಳ ಮೇಲೆ ಪ್ರಭಾವವನ್ನು ಪರಿಶೋಧಿಸುತ್ತದೆ. ಅಂತಾರಾಷ್ಟ್ರೀಯ ಶಿಕ್ಷಣದ ಹಿನ್ನೆಲೆ ನಾವು ಹೇಳಬೇಕು ಅಂತ ಹೇಳಿದ್ರೆ, ಶಿಕ್ಷಣವು ಮಾನವನ ಹಕ್ಕು, ಸಾರ್ವಜನಿಕ ಒಳಿತು ಮತ್ತು ಸಾರ್ವಜನಿಕ ಜವಾಬ್ದಾರಿಯಾಗಿದೆ ಅಂತ ಹೇಳಿ ನಾನು ಹೇಳಿದೆ.
ನೀವು ಹೇಳ್ಬಿಟ್ರಿ ಅದನ್ನ ಒಂದು ಡಾಕ್ಟರ್ ನಾಗರಾಜ್ ಅವರೇ, ಇಲ್ಲಿ ಶಿಕ್ಷಣ ಹಕ್ಕು ಸರಿ, ಮಾನವನ ಹಕ್ಕು ಹೇಗಾಗುತ್ತೆ?
ವಿಶ್ವದಾದ್ಯಂತ ಅನ್ವಯವಾಗುವ ಮಾನವ ಹಕ್ಕುಗಳ ಘೋಷಣೆಯು 26ನೇ ವಿಧಿಯಲ್ಲಿ ಶಿಕ್ಷಣದ ಹಕ್ಕನ್ನು ಪ್ರತಿಪಾದಿಸುತ್ತದೆ. ಘೋಷಣೆಯು ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಕೇಳುತ್ತದೆ. 1989ರಲ್ಲಿ ಅಂಗೀಕರಿಸಲ್ಪಟ್ಟ ಮಕ್ಕಳ ಹಕ್ಕುಗಳ ಸಮಾವೇಶವು ದೇಶಗಳು ಎಲ್ಲರಿಗೂ ಉನ್ನತ ಶಿಕ್ಷಣವನ್ನು ಪ್ರವೇಶಿಸುವಂತೆ ಮಾಡಬೇಕೆಂದು ಷರತ್ತನ್ನು ವಿಧಿಸುತ್ತದೆ. ಹಾಗಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ರಿಲೀಸ್ ಮಾಡಿದ್ರು, ಅದರಲ್ಲಿ ಉನ್ನತ ಶಿಕ್ಷಣಕ್ಕೆ ಹೋಗೋವರ ಸಂಖ್ಯೆಯನ್ನ ಸುಮಾರು 50%ಗೆ ನಾವು ಏರಿಸಬೇಕು ಅಂತ ಹೇಳಿ ಸುಮಾರು ಡಿಸ್ಕಷನ್ಸ್ ಕೂಡ ಈಗ ನಡೀತಾ ಇದೆ. ಶಿಕ್ಷಣವು ಸುಸ್ಥಿರ ಅಭಿವೃದ್ಧಿಯಲ್ಲಿ ಪ್ರಮುಖವಾಗಿದೆ. ಸೆಪ್ಟೆಂಬರ್ 2015ರಲ್ಲಿ ಸುಸ್ಥಿರ ಅಭಿವೃದ್ಧಿಗಾಗಿ 2030ರ ಅಜೆಂಡಾವನ್ನು ಅಳವಡಿಸಿಕೊಂಡಾಗ ಅಂತಾರಾಷ್ಟ್ರೀಯ ಸಮುದಾಯವು ತನ್ನ ಎಲ್ಲಾ 17 ಗುರಿಗಳ ಯಶಸ್ಸಿಗೆ ಶಿಕ್ಷಣವು ಅತ್ಯಗತ್ಯ ಎಂದು ಗುರುತಿಸಿತು. ಸುಸ್ಥಿರ ಅಭಿವೃದ್ಧಿ ಗುರಿ 4 ನಿರ್ದಿಷ್ಟವಾಗಿ 2030ರ ವೇಳೆಗೆ ಎಲ್ಲರನ್ನೂ ಒಳಗೊಳ್ಳುವ ಮತ್ತು ಸಮಾನ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಎಲ್ಲರಿಗೂ ಜೀವಮಾನದ ಕಲಿಕೆಯ ಅವಕಾಶಗಳನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ.
ಈಗ ನಾವು ಮಾತನಾಡ್ತಾ ಇರ್ಬೇಕಿದ್ರೆ ಒಂದು ಮಾತನ್ನ ಹೇಳ್ಬಿಟ್ರಿ, ಸುಸ್ಥಿರ ಅಭಿವೃದ್ಧಿ ಅಂತ. ಹಾಗಿದ್ರೆ ಈ ಸುಸ್ಥಿರ ಅಭಿವೃದ್ಧಿಗಾಗಿ ಅದಕ್ಕೆ ಆದಂತಹ ಒಂದು ಗುರಿಗಳನ್ನು ಸಾಧಿಸೋದಕ್ಕೂ ಕೂಡ ಒಂದಿಷ್ಟು ಕ್ರಮವನ್ನು ಕೈಗೊಂಡಿರ್ಬೇಕಲ್ವಾ?
ಹೌದು ಸರ್, ಹೌದು. ಸುಸ್ಥಿರ ಅಭಿವೃದ್ಧಿ ಗುರಿಗಳ ಜೋಡಣೆ, ಅದನ್ನು SDGs ಅಂತ ಕರಿತೀವಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್. ಅದು ಸುಮಾರು 17 ಗುರಿಗಳನ್ನು ಹೊಂದಿದೆ. ಅದರಲ್ಲಿ 4 ಗುರಿಗಳು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದನ್ನು ಮಾತ್ರ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂತಾರಾಷ್ಟ್ರೀಯ ಶಿಕ್ಷಣ ದಿನವು SDGಗಳನ್ನು ನೇರವಾಗಿ ಬೆಂಬಲಿಸುತ್ತದೆ. ಅಲ್ಲದೆ ಎಲ್ಲರನ್ನೂ ಒಳಗೊಳ್ಳುವ ಮತ್ತು ಸಮಾನ ಶಿಕ್ಷಣದ ಜಾಗತಿಕ ಬದ್ಧತೆಯನ್ನ ಎತ್ತಿ ತೋರಿಸುತ್ತದೆ. SDG sustainable development goals 4, ಅದರಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಇದೆ. ಅಂತರ್ಗತ ಮತ್ತು ಸಮಾನ ಗುಣಮಟ್ಟದ ಶಿಕ್ಷಣವನ್ನು ಖಾತ್ರಿಪಡಿಸುವುದು ಮತ್ತು ಎಲ್ಲರಿಗೂ ಜೀವಮಾನದ ಕಲಿಕೆಯ ಅವಕಾಶಗಳನ್ನು ಉತ್ತೇಜಿಸುವುದಾಗಿದೆ. ಮುಂದುವರೆದು ನಾವು ಹೇಳಬೇಕು ಅಂತ ಹೇಳಿದರೆ SDG 5, ಅದರಲ್ಲಿ ಲಿಂಗ ಸಮಾನತೆ, ವಿಶ್ವದಾದ್ಯಂತ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಸಬಲೀಕರಣಗೊಳಿಸಲು ಶಿಕ್ಷಣಕ್ಕೆ ಸಮಾನ ಪ್ರವೇಶವನ್ನು ಉತ್ತೇಜಿಸುವುದು. SDG 6 ಅಲ್ಲಿ ಶಾಂತಿ, ನ್ಯಾಯ ಮತ್ತು ಬಲವಾದ ಸಂಸ್ಥೆಗಳ ಬಗ್ಗೆ ಡಿಸ್ಕಷನ್ ಅನ್ನು ಮಾಡುವುದು ಅದನ್ನ ಹೇಳಿದರೆ, ಶಿಕ್ಷಣದ ಮೂಲಕ ಅಂತರ್ಗತ ಸಮಾಜವನ್ನು ನಿರ್ಮಿಸುವುದು ಮತ್ತು ಇದರ ಅರಿವು, ಸಹಿಷ್ಣುತೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಬೆಳೆಸುವುದಾಗಿದೆ.
ಇವೆಲ್ಲ ತಾವು ಗುರಿಗಳನ್ನ ಹೇಳ್ಬಿಟ್ರೆ ಡಾಕ್ಟರ್ ನಾಗರಾಜ್ ಅವರೇ, ಯಾವುದೇ ಒಂದು ಗುರಿ ಅಚೀವ್ ಆಗಬೇಕು ಇಲ್ಲ ಸಾಧಿಸಬೇಕು ಅಂತಂದ್ರೆ ಅದಕ್ಕೆ ತನ್ನದೇ ಆದಂತಹ ಒಂದಿಷ್ಟು ಉಪಕ್ರಮಗಳು ಕೂಡ ಇರುತ್ತೆ.
ಪ್ರಯತ್ನಗಳು,
ಉಪಕ್ರಮಗಳನ್ನ ಯಾವ ರೀತಿಯಲ್ಲಿ ಅಳವಡಿಸ್ತೀರಿ?
ಜಾಗತಿಕ ಪ್ರಯತ್ನಗಳು ಮತ್ತು ಉಪಕ್ರಮಗಳ ಬಗ್ಗೆ ನಾನು ಉಲ್ಲೇಖ ಮಾಡಬೇಕು ಅಂತ ಹೇಳಿದರೆ, ಅಂತಾರಾಷ್ಟ್ರೀಯ ಶಿಕ್ಷಣ ದಿನವು ಶಿಕ್ಷಣ ಪ್ರವೇಶ ಮತ್ತು ಗುಣಮಟ್ಟವನ್ನು ಬಿಂಬಿಸುವ ವಿವಿಧ ಜಾಗತಿಕ ಉಪಕ್ರಮಗಳನ್ನು ಉತ್ತೇಜಿಸುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ UNICEF, United Nations Children Fund, United Nations Educational, Scientific and Cultural Organisation ಮತ್ತು ವಿಶ್ವ ಬ್ಯಾಂಕ್ನಂತಹ ಸಂಸ್ಥೆಗಳು ಶೈಕ್ಷಣಿಕ ಮೂಲಸೌಕರ್ಯವನ್ನು ಸುಧಾರಿಸಲು ಕಲಿಕಾ ಸಾಮಗ್ರಿಗಳನ್ನು ಒದಗಿಸುವ ಕಾರ್ಯಕ್ರಮಗಳಿಗೆ ಕಾರಣವಾಗಿವೆ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿ ಶಿಕ್ಷಕರ ತರಬೇತಿಯನ್ನು ಬೆಂಬಲಿಸಿ ಪ್ರತಿಯೊಬ್ಬರಿಗೂ ಕಲಿಯಲು ಮತ್ತು ಅಭಿವೃದ್ಧಿ ಹೊಂದಲು ಅವಕಾಶವಿದೆ ಎಂದು ಖಚಿತಪಡಿಸಿಕೊಳ್ಳಲು ಈ ಪ್ರಯತ್ನಗಳು ಶಿಕ್ಷಣದಲ್ಲಿ ಹೂಡಿಕೆಯ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳ್ತಾ ಇದೆ.
ಈ ಹೂಡಿಕೆಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತೆ ಅಂತ ಹೇಳ್ಬಿಟ್ರೆ ಡಾಕ್ಟರ್ ನಾಗರಾಜ್ ಅವರೇ.
ಹೌದು ಸರ್, ಹೌದು.
ಆದ್ರೆ ಇಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸೋದನ್ನು ನಾವು ಮಾತನಾಡ್ತೀವಿ, ಹಾಗೇನೆ ಶಿಕ್ಷಕರಿಗೆ ತರಬೇತಿಯನ್ನು ಕೊಡೋದ್ರ ಬಗ್ಗೆ ಮಾತನಾಡ್ತೀವಿ.
ಹೌದು ಹೌದು ಸರ್, ಹೌದು.
ಶಿಕ್ಷಣ ಸಾರ್ವತ್ರೀಕರಣ ಆಗುವುದು ಕೂಡ ಅಷ್ಟೇ ಪ್ರಮುಖ ಆಗಿರುತ್ತಲ್ವಾ?
ನಿಜ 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 ನಿಜ. ಸಾರ್ವತ್ರಿಕ ಶಿಕ್ಷಣವನ್ನು ಸಾಧಿಸಲು ಇರುವ ಸವಾಲುಗಳು ಕೂಡ ಇದೆ. ಆ ಸವಾಲುಗಳ ಬಗ್ಗೆ ಈ 2025 ಈ ಡಿಸ್ಕಷನ್ ನಲ್ಲಿ 24ನೇ ತಾರೀಕು ನಡೀತಾ ಇದೆ. ಶಿಕ್ಷಣವು ಮಕ್ಕಳಿಗೆ ಬಡತನದಿಂದ ಹೊರಬರಲು ಮತ್ತು ಭರವಸೆಯ ಭವಿಷ್ಯದ ಹಾದಿಯನ್ನ ನೀಡಬೇಕು ಅಂತ ಹೇಳಿ ಪ್ರಪಂಚದಾದ್ಯಂತ ಸುಮಾರು 244 ಮಿಲಿಯನ್ ಮಕ್ಕಳು, ಹೇಳ್ಬೇಕು ಅಂತ ಹೇಳಿದ್ರೆ 24.4 ಕೋಟಿ ಮತ್ತು ಹದಿಹರೆಯದವರು ಶಾಲೆಯಿಂದ ಹೊರಗುಳಿದಿದ್ದಾರೆ
ಇದನ್ನ ಬಹಳ ಆಶ್ಚರ್ಯ ಆಗುತ್ತೆ ಡಾಕ್ಟರ್ ನಾಗರಾಜ್ ಅವರೇ.
ಪ್ರಪಂಚದಾದ್ಯಂತ.
ಹೌದು, ಯಾಕೆಂತಂದ್ರೆ ಸುಮಾರು ಒಂದು 600ರಿಂದ 650 ಕೋಟಿ ಜನಸಂಖ್ಯೆಯಲ್ಲಿ 24 ಕೋಟಿಯಷ್ಟು ಮಕ್ಕಳು ಹೊರಗಿದ್ದಾರೆ ಅಂತಂದ್ರೆ
ಹೌದು ಸರ್, ಹೌದು. ಮಕ್ಕಳು ಹದಿಹರೆಯದವರು, ಹೌದು, ಅದು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂತ ನಾವು ಹೇಳ್ಬೋದು. ಸುಮಾರು 617 ಬಿಲಿಯನ್ ಮಕ್ಕಳು, 61.7 ಕೋಟಿ ಪ್ರಪಂಚದಾದ್ಯಂತ ನಾನು ಹೇಳ್ತಾ ಇರೋದು, ಮತ್ತು ಹದಿಹರೆಯದವರಿಗೆ ಮೂಲಭೂತ ಗಣಿತವನ್ನು ಓದಲು ಮತ್ತು ಮಾಡಲು ಬರುವುದಿಲ್ಲ. ಉಪಸಹಾರನ್ ಆಫ್ರಿಕಾದಲ್ಲಿ 40% ಗಿಂತ ಕಡಿಮೆ ವಿದ್ಯಾರ್ಥಿನಿಯರು ಕೆಳ ಮಾಧ್ಯಮಿಕ, ಏನೋ ಪ್ರೀ ಪ್ರೈಮರಿ ಅಂತ ನಾವೇನ್ ಕರಿತೀವಿ, ಕೆಳ ಮಾಧ್ಯಮಿಕ ಶಾಲೆಯನ್ನ ಪೂರ್ಣಗೊಳಿಸಿರುತ್ತಾರೆ. ಮತ್ತು 4 ಮಿಲಿಯನ್ ಮಕ್ಕಳು, 40 ಲಕ್ಷ ಮತ್ತು ಯುವ ನಿರಾಶ್ರಿತರು ಶಾಲೆಯಿಂದ ಹೊರಗಿದ್ದಾರೆ.
ಇದು ಇನ್ನೂ ಡೇಂಜರ್ ಇರುವಂತಹ ಒಂದು ವ್ಯವಸ್ಥೆ ನಾಗರಾಜ್ ಅವರೇ. ಯಾಕೆಂದ್ರೆ ಈಗ ಇಂತಹ ಒಂದು ಆಧುನಿಕ ಯುಗದಲ್ಲಿಯೂ ಕೂಡ
ಹೌದು ಸರ್, ಹೌದು. ಉಪಸಹಾರನ್ ಆಫ್ರಿಕಾದಲ್ಲಿ ಅದು ಇದೆ. ಮಕ್ಕಳನ್ನೆಲ್ಲ ಇದರಿಂದ ಹೊರಗೆ ತರಬೇಕು ಅಂತ ಹೇಳಿ ಅದೇ 24ನೇ ಜನವರಿನಲ್ಲಿ ಡಿಸ್ಕಷನ್ ನಡೀತಾ ಇದೆ ಪ್ರಪಂಚದಾದ್ಯಂತ. ಅವರ ಶಿಕ್ಷಣದ ಹಕ್ಕನ್ನು ಉಲ್ಲಂಘಿಸಲಾಗುತ್ತಿದೆ ಮತ್ತು ಅದನ್ನು ಒಪ್ಪಿಕೊಳ್ಳಲಾಗುವುದಿಲ್ಲ ಅನ್ನೋದನ್ನ ಡಿಸ್ಕಸ್ ಮಾಡಿಕೊಂಡು ಅದನ್ನು ಏನು ಮಾಡಬೇಕು ಅನ್ನೋ ಹೇಳಿ ಅವರು ಒಂದು ನೀತಿನ ರೂಪಿಸೋದಕ್ಕೆ ಹೊರಟಿದ್ದಾರೆ. ಎಲ್ಲರನ್ನೂ ಒಳಗೊಳ್ಳುವ ಮತ್ತು ಸಮಾನ ಗುಣಮಟ್ಟದ ಶಿಕ್ಷಣ ಮತ್ತು ಜೀವಮಾನದ ಅವಕಾಶಗಳಿಲ್ಲದೆ ದೇಶಗಳು ಲಿಂಗ ಸಮಾನತೆಯನ್ನು ಸಾಧಿಸುವಲ್ಲಿ ಯಶಸ್ವಿಯಾಗುವುದಿಲ್ಲ ಮತ್ತು ಲಕ್ಷಾಂತರ ಮಕ್ಕಳು, ಯುವಕರು ಮತ್ತು ವಯಸ್ಕರನ್ನು ಹಿಂದೆ ಬಿಡುತ್ತಿರುವ ಬಡತನದ ಚಕ್ರವನ್ನು ಮುರಿಯಲು ಸಾಧ್ಯವಿಲ್ಲ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ಈ ಒಂದು ಮೂಲ ಉದ್ದೇಶಕ್ಕೆ, ನಮ್ಮ ಒಂದು ಡೆವಲಪಿಂಗ್ ವರ್ಲ್ಡ್ಗೆ, ಡೆವಲಪ್ಡ್ ವರ್ಲ್ಡ್ಗೆ ಕರ್ಕೊಂಡ್ಬರ್ಬೇಕಾಗಿದೆ. ಹಾಗಾಗಿ ಈ ಒಂದು ಚರ್ಚೆ ಸವಾಲಿನ ಕೆಲಸವೇ ಸರಿ.
ಇನ್ನು ಡಾಕ್ಟರ್ ನಾಗರಾಜ್ ಅವರು, ಈ ಸಾರಿಯ ಒಂದು ಥೀಮ್ ಇರುವಂತಹದ್ದು ಕೃತಕ ಬುದ್ಧಿಮತ್ತೆ ಹಾಗೂ ಶಿಕ್ಷಣ ಅಂತ ಇರೋದ್ರಿಂದ ಈ ಒಂದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಹಿನ್ನೆಲೆಯಲ್ಲಿ ಈ ಜಾಗತಿಕ ಕಾರ್ಯಕ್ರಮಗಳು ಕೂಡ ಇದೇ ಥೀಮ್ನ ಹಿನ್ನೆಲೆಯಲ್ಲಿ ನಡೆಯುವಂತಹ ಒಂದು ವ್ಯವಸ್ಥೆ ಇರಬೇಕಲ್ವಾ?
ಹೌದು ಸರ್, ಹೌದು. ಅಂತಾರಾಷ್ಟ್ರೀಯ ಶಿಕ್ಷಣ ದಿನ 2025 ನ್ಯೂಯಾರ್ಕ್ನಲ್ಲಿ ಒಂದು ಜಾಗತಿಕ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದಾರೆ. ಪ್ರಪಂಚದಾದ್ಯಂತ ಎಲ್ಲ ಶಿಕ್ಷಣ ತಜ್ಞರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಏನ್ ಚರ್ಚೆ ನಡೆಯುತ್ತೆ ಅಂತ ಹೇಳಿದ್ರೆ, ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂಡ್ ಎಜುಕೇಶನ್, ಕೃತಕ ಬುದ್ಧಿಮತ್ತೆ ಮತ್ತು ಶಿಕ್ಷಣ ಸವಾಲುಗಳು ಮತ್ತು ಅವಕಾಶಗಳ ಬಗ್ಗೆ ತುಂಬಾ ಉತ್ಕೃಷ್ಟವಾದ ಚರ್ಚೆಗಳು ನಡೆಯುತ್ತೆ. ಇಂಟರ್ ನ್ಯಾಷನಲ್ ಡೇ ಆಫ್ ಎಜುಕೇಶನ್ 2025ರ ವಿಷಯದ ಅಡಿಯಲ್ಲಿ ಯಾಂತ್ರೀಕೃತಗೊಂಡ ಜಗತ್ತಿನಲ್ಲಿ ಮಾನವನ ಏಜೆನ್ಸಿಯನ್ನು ಅಥವಾ ಸಂಪನ್ಮೂಲವನ್ನು ಸಂರಕ್ಷಿಸುವುದು ಯುನೆಸ್ಕೋ, ಯುನೈಟೆಡ್ ನೇಷನ್ಸ್ ಎಜುಕೇಶನಲ್ ಮತ್ತು ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಎಐ ಮತ್ತು ಶಿಕ್ಷಣದ ನಡುವಿನ ಡೈನಮಿಕ್ ಇಂಟರ್ಪ್ಲೇಯನ್ನು ಗುರುತಿಸಲು ನ್ಯೂಯಾರ್ಕ್ನಲ್ಲಿ ಜಾಗತಿಕ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದೆ.
ಅಂದ್ರೆ ಈಗ ಕಂಪ್ಲೀಟ್ ಆಗಿ ಯುನೆಸ್ಕೋ ವಿವಿಧ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಇಂದಿನ ದಿನ ಆಚರಿಸ್ತಾ ಇದೆ, ನಡೆಸ್ತಾ ಇದೆ.
ಹೌದು ಸರ್, ಹೌದು. ಎಐ ಯುಗದಲ್ಲಿ ಶಿಕ್ಷಣವನ್ನು ಮರುರೂಪಿಸುವುದು, ಪ್ರೋತ್ಸಾಹಿಸಿ ಮತ್ತು ಬೋಧನೆ, ಕಲಿಕೆ, ಶಾಲಾ ಪರಿಕರಗಳು, ಪಠ್ಯಕ್ರಮ, ಶಿಕ್ಷಣ ಸಂಘಟನೆ ಮತ್ತು ಮೌಲ್ಯಮಾಪನಕ್ಕಾಗಿ ಹೊಸ ಮತ್ತು ಸುಧಾರಿತ ಸಾಧ್ಯತೆಗಳನ್ನು ಸ್ವಾಗತಿಸುವುದು. ಯುನೆಸ್ಕೋ ಇವರ ಮಾರ್ಗದರ್ಶನದಂತೆ ಅರ್ಥ ಮಾಡಿಕೊಳ್ಳಲು ಅಗತ್ಯವಿರುವ ಸಾಮರ್ಥ್ಯಗಳೊಂದಿಗೆ ಶಿಕ್ಷಕರು ಮತ್ತು ಕಲಿಯುವವರನ್ನು ಹೇಗೆ ಸಬಲಗೊಳಿಸುವುದು ಎಂಬುದನ್ನು ಕೂಡ ಚರ್ಚಿಸುತ್ತಾರೆ. ಶಿಕ್ಷಣದಲ್ಲಿ ಎಐ ವಿನ್ಯಾಸ ಮತ್ತು ನಿಯೋಜನೆಯನ್ನ ಮಾನವ ನಿಯಂತ್ರಣ, ಪಾರದರ್ಶಕತೆ ಮತ್ತು ಹೊಂದಾಣಿಕೆಗೆ ಆದ್ಯತೆ ನೀಡುವ ವಿಧಾನವು ಮಾನವ ಸಾಮರ್ಥ್ಯಗಳನ್ನು ವಿಸ್ತರಿಸಲು, ಮಾನವ ಘನತೆ ಮತ್ತು ಸಮೂಹವನ್ನು ಎತ್ತಿ ಹಿಡಿಯಲು ಮತ್ತು ಅದರ ಸಂಪೂರ್ಣ ಜೀವನ ಚಕ್ರದಲ್ಲಿ ನ್ಯಾಯ ಮತ್ತು ಸುಸ್ಥಿರತೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಕೃತಕ ಬುದ್ಧಿಮತ್ತೆ ಅದರ ಸಾಮರ್ಥ್ಯ ಈಗ ಆಲ್ಮೋಸ್ಟ್ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ SDG ಬಗ್ಗೆ ನಾನು ಸ್ವಲ್ಪ ಇದಕ್ಕೆ ಲಿಂಕ್ ಮಾಡ್ತೇನೆ. ಏನು ಅಂತ ಹೇಳಿದರೆ, ಕೃತಕ ಬುದ್ಧಿಮತ್ತೆಯು ಇಂದು ಶಿಕ್ಷಣದಲ್ಲಿನ ಕೆಲವು ದೊಡ್ಡ ಸವಾಲುಗಳನ್ನು ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಬೋಧನೆ ಮತ್ತು ಕಲಿಕೆಯ ಅಭ್ಯಾಸಗಳನ್ನು ಆವಿಷ್ಕರಿಸುತ್ತದೆ ಮತ್ತು SDG 4ರ ಕಡೆಗೆ ಪ್ರಗತಿಯನ್ನು ವೇಗಗೊಳಿಸುತ್ತದೆ. ಹಾಗಾಗಿ ಈ ಹ್ಯೂಮನ್ ಸೆಂಟರ್ಡ್ AIಗೆ ಮಾನವ ಕೇಂದ್ರಿತ ವಿಧಾನದ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲರಿಗೂ AI ಅನ್ನೋ ಒಂದು ಧ್ಯೇಯವಾಕ್ಯನ ಇಟ್ಟುಕೊಂಡು ಇದರ ಭರವಸೆಯಂತೆ ಪ್ರತಿಯೊಬ್ಬರೂ ನಡೆಯುತ್ತಿರುವ ತಾಂತ್ರಿಕ ಕ್ರಾಂತಿಯ ಲಾಭವನ್ನ ಪಡೆದುಕೊಳ್ಳಬೇಕು ಅಂತ ಹೇಳಿ ನಾನು ಕೂಡ ಆಶಿಸ್ತೇನೆ. ಕೃತಕ ಬುದ್ಧಿ ಮತ್ತು ಶಿಕ್ಷಣ ನೀತಿ ನಿರ್ಮಾಪಕರಿಗೆ ಮಾರ್ಗದರ್ಶನವನ್ನು ಕೂಡ ಈ ಒಂದು ಚರ್ಚೆ ಹುಟ್ಟು ಹಾಕುತ್ತೆ. ಇದು ನೀತಿ ನಿಯಮ ನಿರ್ಮಾಣ, ಶಿಕ್ಷಣ ಸಮುದಾಯಗಳಲ್ಲಿ ಅಭ್ಯಾಸ ಮಾಡುವವರಿಗೆ, ವೃತ್ತಿಪರರಿಗೆ ಎಐ ಒದಗಿಸುವ ಅವಕಾಶಗಳು ಮತ್ತು ಸವಾಲುಗಳನ್ನು ಹಂಚಿಕೆಯ ತಿಳುವಳಿಕೆಯನ್ನು ಸೃಷ್ಟಿಸುವ ಗುರಿಯನ್ನು ಕೂಡ ಇದು ಹೊಂದಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಶಿಕ್ಷಣ ಕ್ಷೇತ್ರವನ್ನು ವಿವಿಧ ರೀತಿಯಲ್ಲಿ ಪ್ರಭಾವಶಾಲಿಯಾಗಿ ಮಾರ್ಪಡಿಸುತ್ತಿರುವ ವಿಧಾನಗಳೆಂದರೆ ವೈಯಕ್ತೀಕರಿಸಿದ ಕಲಿಕೆ, ಆಡಳಿತಾತ್ಮಕ ಕಾರ್ಯಗಳಲ್ಲಿ ದಕ್ಷತೆ ಮತ್ತು ವರ್ಧಿತ ಪ್ರವೇಶಿಸುವಿಕೆ, ಬೋಧನಾ ವಿಧಾನಗಳನ್ನು ಸುಧಾರಿಸುವುದು, ವರ್ಚುವಲ್ ರಿಯಾಲಿಟಿ ಮತ್ತು ಸಿಮ್ಯುಲೇಷನ್ಗಳು, ವರ್ಚುವಲ್ ರಿಯಾಲಿಟಿಗಳಂತಹ ತಂತ್ರಜ್ಞಾನಗಳ ಜೊತೆಗೆ ಎಐ ತಲ್ಲೀನಗೊಳಿಸುವ ಕಲಿಕೆಯ ಅನುಭವಗಳನ್ನು ರಚಿಸಬಹುದು. ಅಪಾಯದಲ್ಲಿರುವ ವಿದ್ಯಾರ್ಥಿಗಳನ್ನು ಗುರುತಿಸುವುದು, ಅರ್ಧಕ್ಕೆ ಶಿಕ್ಷಣವನ್ನು ಮೊಟಕುಗೊಳಿಸುವ ವಿದ್ಯಾರ್ಥಿಗಳನ್ನು ಗುರುತಿಸುವುದು, ಎಐ ಆಲ್ಗರಿದಮ್ಗಳು ವರ್ತನೆಯ ಹಾಗೂ ಕಾರ್ಯಕ್ಷಮತೆಯ ಡೇಟಾವನ್ನು ವಿಶ್ಲೇಷಿಸಬಹುದು ಮತ್ತು ಅರ್ಧಕ್ಕೆ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುವ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಬೆಂಬಲದ ಅಗತ್ಯವಿದ್ದು, ಈ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಬೆಂಬಲವನ್ನು ನೀಡುವುದರ ಮೂಲಕ ಆ ವಿದ್ಯಾರ್ಥಿಗಳು ಯಶಸ್ವಿಯಾಗಲು ಇದು ಎಐ ನೆರವಾಗಬಹುದು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಜೀವನ ಪರ್ಯಂತದ ಕಲಿಕೆ ಮತ್ತು ಕೌಶಲ್ಯ ಅಭಿವೃದ್ಧಿ ಬಗ್ಗೆನೂ ಕೂಡ ಚರ್ಚೆಗಳು ನಡೆಯುತ್ತೆ.
ಒಂದಾಗುತ್ತೆ ಈ ಎಲ್ಲ ಚರ್ಚೆಗಳನ್ನು ಅಲ್ಲಿ ಮಾಡ್ತಾರೆ ಅಂತಂದಾಗ ಡಾಕ್ಟರ್ ನಾಗರಾಜ್ ಅವರೇ, ನಮ್ಮಲ್ಲಿ ಈ ವಿಜ್ಞಾನ ಇದೆಯಲ್ಲ, ಇದು ಎಷ್ಟು ಅನುಕೂಲನೋ ಅಷ್ಟೇ ಅನಾನುಕೂಲನೂ ಕೂಡ ಆಗ್ತಾ ಇರುತ್ತೆ.
Sir. Yes sir.
ಈಗ AI ಬರ್ತಾ ಇದ್ದಾಗಲೇ ಅದು ಬಹಳ ಅತ್ಯುತ್ತಮವಾದಂಥ ಅನುಕೂಲ ಅಂತ ಒಂದು ಕಡೆಯಲ್ಲಿ ಹೇಳ್ತೀವಿ, ಆದರೆ AI introduce ಆಗ್ತಾ ಇದ್ದಾಗೆ ಬಹಳಷ್ಟು ಸಮಸ್ಯೆಗಳು ಕೂಡ ಇವೆ.
Yes sir. Yes sir.
ಈ ಒಂದು ಸಮಯದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಗಮನ ಹರಿಸಬೇಕಾದಂಥ ಅಂಶ ಯಾವುದು?
ಈ ಒಂದು ಥೀಮ್ಗಾಗಿ ಏನು 2025ರ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ವಿಷಯದ ಬಗ್ಗೆ ಕೃತಕ ಬುದ್ಧಿ ಮತ್ತು ಎಐ ಮತ್ತು ಶಿಕ್ಷಣ ಇದರ ಬಗ್ಗೆ ನಾವು ಕೆಲವು ಗಮನಹರಿಸಬೇಕಾದ ಅಂಶಗಳು ಅಥವಾ ಕ್ಷೇತ್ರಗಳು ಅಂತ ಹೇಳಿದ್ರೆ, ಶಿಕ್ಷಣ ತಜ್ಞರು ಮತ್ತು ವಿದ್ಯಾರ್ಥಿಗಳ ಸಬಲೀಕರಣ, ಶಿಕ್ಷಣದಲ್ಲಿ ಮಾನವ ಕೇಂದ್ರಿತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಾನವನ ಪ್ರಜ್ಞೆ, ಅಂತಃಕರಣ, ಸಹಾನುಭೂತಿ ಮತ್ತು ಸೃಜನಶೀಲತೆಗೆ ಪೂರಕವಾದ ಎಐ ವ್ಯವಸ್ಥೆಗಳನ್ನು ರೂಪಿಸುವುದರ ಜೊತೆಗೆ ಗಮನವನ್ನು ಕೇಂದ್ರೀಕೃತವಾಗಿಸಬೇಕಾಗುತ್ತದೆ. ಎಐಯ ನೈತಿಕ ಬಳಕೆ, ಏನೋ ಮೊರಾಲಿಟಿ, ಏನೋ ಥ್ರೂ ಎನ್ ಏಜೆನ್ಸಿ ಇದನ್ನು ಬಳಸಬೇಕು ಅಂತ ಹೇಳಿದ್ರೆ, ಈ ಥೀಮ್ ಕ್ಷೇತ್ರದಲ್ಲಿ ಎಐಯ ನೈತಿಕ ಪರಿಣಾಮಗಳತ್ತ ಗಮನ ಸೆಳೆಯುತ್ತದೆ.
ಹೌದು,
ವಿಶೇಷವಾಗಿ ಡೇಟಾ ಗೌಪ್ಯತೆ, ಆಲ್ಗರಿದಮ್ ಪಕ್ಷಪಾತ ಮತ್ತು ಶೈಕ್ಷಣಿಕ ತಂತ್ರಜ್ಞಾನಗಳ ಸಮಾನ ವಿತರಣೆಯಂತಹ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಈ ವಿಮರ್ಶಾತ್ಮಕ ಆಲೋಚನೆ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆ, ಏನೋ ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ನಾವೇನಾದ್ರು ಕರಿಬೇಕು ಅಂತ ಹೇಳಿದ್ರೆ, ಕಾರ್ಯಗಳನ್ನು ಸ್ವಯಂಚಾಲಿತಗೊಳಿಸುವಲ್ಲಿ ಮತ್ತು ಮಾಹಿತಿಯನ್ನು ಒದಗಿಸುವಲ್ಲಿ ಎಐ ಪಾತ್ರ ತುಂಬಾ ನಿರ್ಣಾಯಕ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಮತ್ತು ಮಾನವ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಹಯೋಗದಲ್ಲಿ ಎಐಯನ್ನು ಮನುಷ್ಯರಿಗೆ ಪರ್ಯಾಯವಾಗಿ ನೋಡುವ ಬದಲು ಮಾನವನಿಗೆ ಹೇಗೆ ನೆರವಾಗಲು ಸಾಧ್ಯವೆಂಬುದನ್ನು ಗಮನಿಸುವುದು ಶ್ರೇಷ್ಠೀಕರಣ, ಶ್ರೇಣೀಕರಣ ಮತ್ತು ಆಡಳಿತಾತ್ಮಕ ಕೆಲಸಗಳಂತಹ ಪ್ರಾಪಂಚಿಕ ಕಾರ್ಯಗಳನ್ನು ಎಐ ವಹಿಸಿಕೊಳ್ಳಬಹುದು. ಪ್ರವೇಶ ಮತ್ತು ಈಕ್ವಿಟಿ. ಶಿಕ್ಷಣದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಚ್ಚು ಪ್ರಮುಖ ಸಾಧನವಾಗಿರುವುದರಿಂದ ಡಿಜಿಟಲ್ ವಿಭಜನೆಯನ್ನು ಪರಿಹರಿಸುವುದು ಮುಖ್ಯವಾಗಿದೆ. ಹಾಗಾಗಿ 25ರ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದಲ್ಲಿ ಎಐಯ ವಿಕಸನಗೊಳಿಸುವುದು ಮತ್ತು ಎಐ ಶಿಕ್ಷಣ ಕ್ಷೇತ್ರವನ್ನು ಹೇಗೆ ಮಾರ್ಗದರ್ಶನ ಮಾಡುವುದು ಮತ್ತು ಯಾಂತ್ರೀಕೃತಗೊಂಡ ಯುಗದಲ್ಲಿ ಮಾನವ ಕೇಂದ್ರಿತ ವಿಧಾನವನ್ನು ಹೇಗೆ ನಿರ್ವಹಿಸುವುದು ಎನ್ನುವುದರ ಕುರಿತು ಅಧ್ಯಯನ ಮಾಡಲು ಶಿಕ್ಷಣ ತಜ್ಞರು, ನೀತಿ ನಿರೂಪಕರು ಮತ್ತು ಶಿಕ್ಷಣ ತಜ್ಞರಿಗೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳಿ ನಾನು ಭಾವಿಸ್ತೇನೆ ಸರ್.
ಒಂದಿದೆ ಡಾಕ್ಟರ್ ನಾಗರಾಜ್ ಅವರೇ, ಈ ಸಾರಿಯ ಥೀಮು ಎಐ ಇರೋದ್ರಿಂದ ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದಲ್ಲಿ ಎಐ ಯಾವ ರೀತಿಯಲ್ಲಿ ಇಂಟ್ರೊಡ್ಯೂಸ್ ಆಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಜಾಗತಿಕ ಮಟ್ಟದಲ್ಲಿ ಯಾವ್ಯಾವ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ, ಅದನ್ನ ಹೇಗೆ ಅಳವಡಿಸ್ಕೋಬೇಕು, ಎಲ್ಲ ಕುರಿತಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ.
Yes sir, yes.
ಪುನಃ ತಮಗೆ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಶುಭಾಶಯವನ್ನ ಹೇಳ್ತಾ ಕೇಳುಗರಲ್ಲೂ ಕೂಡ ಒಂದು ಮನವಿ, ಯಾರು ಶಾಲೆಯಿಂದ ಹೊರಗಿರದಂತೆ ಎಚ್ಚರವನ್ನು ವಹಿಸಿ.
ಹೌದು ಸರ್, ನಿಜ ನಿಜ.
ಹಾಗೆ ತಾವು ಹೇಳಿದಾಗ್ಲೇ 50%ರಷ್ಟಾದ್ರೂ ಕೂಡ ಉನ್ನತ ಪದವಿಯನ್ನ ಪಡೆಯೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಿ.
ಉನ್ನತ ಶಿಕ್ಷಣಕ್ಕೆ ಹೌದು ಸರ್, ನಿಜ ನಿಜ.
ಆಮೇಲೆ ತಾರತಮ್ಯ ಬೇಡ, ಲಿಂಗ ಬಾಧ್ಯತೆ ಬೇಡ.
ಲಿಂಗ ಭೇದ್ಯತೆ ಇರಬಾರ್ದು. ಹಾಂ,
ಇವನ್ನೆಲ್ಲವನ್ನ ಮಾಡಿದಾಗ ಶಿಕ್ಷಣವನ್ನ ಅತ್ಯುತ್ತಮವಾಗಿ ಪಡೀಬಹುದು, ಸಾರ್ವತ್ರೀಕರಣಗೊಳಿಸಬಹುದು. ಸಾರ್ವಜನಿಕರ ಜವಾಬ್ದಾರಿ ಶಿಕ್ಷಣವನ್ನ ಕೊಡುವುದಕ್ಕೂ ಕೂಡ ಇದೆ.
ಹೌದು ಸರ್, ನಿಜ.
ಶಿಕ್ಷಣ ಕೇವಲ ಹಕ್ಕಷ್ಟೇ ಅಲ್ಲ, ಶಿಕ್ಷಣವನ್ನ ಕೊಡುವುದು ಜವಾಬ್ದಾರಿಯೂ ಹೌದು.
ಹೌದು, ಅದೊಂದು ಜವಾಬ್ದಾರಿ, ಅದು ಹೌದು,
ಶಿಕ್ಷಣವನ್ನು ಕೊಡುವುದು ಕೊಡಿಸುವುದು ನಮ್ಮ ಪೋಷಕರ ಜವಾಬ್ದಾರಿಯೂ ಆಗಿರುತ್ತೆ, ಕರ್ತವ್ಯವೂ ಆಗಿರುತ್ತೆ ಎನ್ನೋ ಮಾತಿನೊಂದಿಗೆ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ನಮಸ್ಕಾರ, ಧನ್ಯವಾದ.
ನಿಜ ನಿಜ. ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ತೆ.
ಇದುವರೆಗೆ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಈ ಕುರಿತು ಶಿವಮೊಗ್ಗದ Prerana Educational and Social Trust ಅಂದರೆ PES ಸಮೂಹ ಸಂಸ್ಥೆಯ ಮುಖ್ಯ ಆಡಳಿತ ಸಂಯೋಜನಾಧಿಕಾರಿಗಳಾದಂತಹ ಡಾ RN Nagaraj ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು SR Bhat.